ಇಂದಿನ ವಿಡಿಯೋದಲ್ಲಿ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತದಿಗೆ ತಿಥಿಯಂದು ಬರುವ swarna gowri ಅಥವಾ harathalika gowri ಅಥವಾ ಸುವರ್ಣ ಗೌರಿಯ ವ್ರತಕಥೆಯ ಬಗ್ಗೆ ಮತ್ತು swarna gowri ವ್ರತದ ಆಚರಣೆಯ ಬಗ್ಗೆ, ಈ ವ್ರತವನ್ನು ಆಚರಿಸುವುದರಿಂದ ಸಿಗುವ ಶುಭ ಫಲಗಳೇನು ಎಂಬ ಇತ್ಯಾದಿ swarna gowri ವ್ರತದ ಬಗೆಗಿನ ಸ್ವಾರಸ್ಯಕರ ಸಂಗತಿಗಳ ಬಗ್ಗೆ ತಿಳಿಯೋಣ. ಶ್ರಾವಣ ಮಾಸ ಮುಗಿದ ಮೇಲೆ ಆರಂಭವಾಗುವ ಮಾಸವೇ ಭಾದ್ರಪದ ಮಾಸ. ಈ ಮಾಸವು ಹಿಂದೂ ಪಂಚಾಂಗದ ಆರನೆಯ ಮಾಸವಾಗಿದೆ ಮತ್ತು ಚಾತುರ್ಮಾಸದ ಎರಡನೆಯ ಮಾಸವಾಗಿದೆ. ಈ ಮಾಸದ ಶ್ರೇಷ್ಠವಾದ ವ್ರತವೆಂದರೆ ಅದು swarna gowri ವ್ರತವಾಗಿದೆ. ಗೌರಿ ಅಂದರೆ ಪಾರ್ವತಿ ದೇವಿಯು ಈ ದಿನ ಭೂಲೋಕಕ್ಕೆ ಬಂದು ತನ್ನ ತವರು ಮನೆಯಲ್ಲಿ ಅರಿಶಿನ, ಕುಂಕುಮ ಮತ್ತು ಬಾಗಿನವನ್ನು ತೆಗೆದುಕೊಂಡು ಹೋಗುತ್ತಾಳೆ. ಇಂತಹ ಸುದಿನವನ್ನು swarna gowri ವ್ರತವೆಂದು ಆಚರಿಸಲಾಗುತ್ತದೆ. ಸುಮಂಗಲಿಯರು ಆಚರಿಸುವ ಈ ವ್ರತವು ಮಹತ್ವದ ಸ್ಥಾನವನ್ನು ಪಡೆದಿದೆ. ಪತಿಯ ಆಯಸ್ಸು ವೃದ್ಧಿಗಾಗಿ ಈ ವ್ರತವನ್ನು ಆಚರಿಸುತ್ತಾರೆ. swarna gowri ವ್ರತವನ್ನು ಭಾದ್ರಪದ ಶುಕ್ಲ ತೃತೀಯ ದಿವಸ ಆಚರಿಸಬೇಕು. ತದಿಗೆ ತಿಥಿಯು ಒಂದು ದಿನ ಪೂರ್ತಿ ಇದ್ದು ಮಾರನೇ ದಿನ ಸ್ವಲ್ಪವೇ ಇದ್ದರೂ ವ್ರತವನ್ನು ಎರಡನೆಯ ದಿನವೇ ಆಚರಿಸಬೇಕು. ಎಲ್ಲ ಶುಭ ಕಾರ್ಯಗಳಿಗೂ ಸೂರ್ಯೋದಯದ ಸಮಯದಲ್ಲಿ ಬರುವ ತಿಥಿಯೇ ಶುಭ ತಿಥಿ ಎಂದು ಪರಿಗಣಿಸಬೇಕು. ಸೂತ ಪುರಾಣಿಕರು ಶೌನಕಾದಿ ಮಹಾಮುನಿಗಳನ್ನು ಕುರಿತು ಕೈಲಾಸ ಪರ್ವತದಲ್ಲಿ ಭಗವಾನ್ ಶಂಕರನು ಆನಂದ ಹೊಂದಿದ ಸಮಯದಲ್ಲಿ ಷಣ್ಮುಖನು ವಿನಮ್ರತೆಯಿಂದ ಭಕ್ತಿಭಾವದಿಂದ ಭೂಲೋಕದ ಜನರು ಯಾವ ವ್ರತವನ್ನು ಆಚರಿಸಿದರೆ ಸಮಸ್ತ ಇಷ್ಟಾರ್ಥಗಳನ್ನು ಹೊಂದಿ ಸಂತೋಷವಾಗಿ ಯಾವ ಕೊರತೆಯೂ ಇಲ್ಲದೆ ಪುತ್ರ ಪೌತ್ರಾಭಿವೃದ್ಧಿಯನ್ನು ಪಡೆಯುವರೋ ಅಂತಹ ಶ್ರೇಷ್ಠ ವ್ರತದ ಬಗ್ಗೆ ಹೇಳು ಎಂದು ಶಿವನಲ್ಲಿ ಪ್ರಾರ್ಥಿಸಿದನು. ಷಣ್ಮುಖನ ಈ ಪ್ರಾರ್ಥನೆಗೆ ಆನಂದದಿಂದ ಶಂಕರನು ಉತ್ತರಿಸಿದನು. ಪ್ರಪಂಚದಲ್ಲಿ ಜನರು ಆಚರಿಸುವ ವ್ರತಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಹಾಗೂ ಅತ್ಯಂತ ಮಂಗಳಕರವಾದ ವ್ರತವೆಂದರೆ ಅದು swarna gowri ವ್ರತವಾಗಿದೆ. ಈ ವ್ರತದ ಇತಿಹಾಸವನ್ನು ಹೇಳುವೆನು ಕೇಳು ಎಂದು ಶಂಕರನು ಕುಮಾರಸ್ವಾಮಿಗೆ ಹೇಳಿದನು. ಪೂರ್ವಕಾಲದಲ್ಲಿ ಸರಸ್ವತಿ ನದಿ ತೀರದಲ್ಲಿ ವಿಮಲಾಪುರಿ ಎಂಬ ಒಂದು ಪಟ್ಟಣವಿತ್ತು. ಆ ಪಟ್ಟಣವನ್ನು ಚಂದ್ರಪ್ರಭನೆಂಬ ರಾಜನು ಆಳುತ್ತಿದ್ದನು. ಸತ್ಯಧರ್ಮಗಳನ್ನು ಅನುಸರಿಸುತ್ತಿದ್ದನು. ಆತನಿಗೆ ಸೌಂದರ್ಯ ನಿಧಿಗಳಾದ ಇಬ್ಬರು ಹೆಂಡತಿಯರಿದ್ದರು.
ಹಿರಿಯ ಹೆಂಡತಿಯನ್ನು ಕಂಡರೆ ರಾಜನಿಗೆ ಎಲ್ಲಿಲ್ಲದ ಪ್ರೀತಿ ಇದ್ದಿತು. ಒಂದು ದಿನ ಕಾಡಿನಲ್ಲಿ ಕ್ರೂರ ಪ್ರಾಣಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇರುವವು ಎಂದು ವನಪಾಲಕರು ಚಂದ್ರಪ್ರಭ ರಾಜನಿಗೆ ಹೇಳಿದರು. ಇವರ ಈ ಮಾತನ್ನು ಕೇಳಿದ ರಾಜನು ಹರ್ಷಿತನಾಗಿ ಕಾಡು ಪ್ರಾಣಿಗಳನ್ನು ಬೇಟೆಯಾಡಲು ಅರಣ್ಯಕ್ಕೆ ತೆರಳಿದನು. ಅಲ್ಲಿ ಕ್ರೂರ ಪ್ರಾಣಿಗಳಾದ ಹುಲಿ, ಚಿರತೆ, ಕಾಡೆಮ್ಮೆಗಳ ಜೊತೆಗೆ ಬಹುಕಾಲ ಬೇಟೆಯಾಡಿ ದಣಿದು ವಿಶ್ರಾಂತಿಗಾಗಿ ಸ್ಥಳವನ್ನು ಹುಡುಕಿಕೊಂಡು ಹೋದನು. ದೂರದಲ್ಲಿ ಒಂದು ರಮ್ಯವಾದ ಸರೋವರವನ್ನು ಕಂಡನು. ಆ ಸರೋವರವು ತಿಳಿ ನೀರಿನಿಂದ ಮತ್ತು ಶ್ವೇತತಾವರೆಗಳಿಂದ ಮತ್ತು ಅನೇಕ ಅಪ್ಸರೆಯರಿಂದ ಜಗಜಗಿಸುತ್ತಿತ್ತು. ಆ ಜಾಗದಲ್ಲಿ ನಿಯಮಾನುಸಾರವಾಗಿ ವ್ರತವನ್ನು ಆಚರಿಸುತ್ತಿದ್ದ ಅಪ್ಸರೆಯರನ್ನು ನೋಡಿದ ಚಂದ್ರಪ್ರಭನು ಚಕಿತನಾದನು. ಅವರ ಬಳಿ ಬಂದು, ಸೌಭಾಗ್ಯವತಿಯರೇ, ನೀವು ಆಚರಿಸುತ್ತಿರುವ ವ್ರತದ ಹೆಸರೇನು ಎಂದು ಕೇಳಿದನು. ಆಗ ಅಪ್ಸರೆಯರು, ನಾವು ಅತ್ಯಂತ ಮಂಗಳಕರವಾದ swarna gowri ವ್ರತವನ್ನು ಆಚರಿಸುತ್ತಿದ್ದೇವೆ ಎಂದು ಹೇಳಿದರು. ಇದನ್ನು ಕೇಳಿದ ರಾಜನು ಆಶ್ಚರ್ಯಗೊಂಡನು. ಈ ವ್ರತದ ಆಚರಣೆ ಹೇಗೆ ಮಾಡಬೇಕು? ವ್ರತ ಆಚರಿಸುವುದರಿಂದ ನಮಗೆ ಸಿಗಬಹುದಾದ ಶುಭ ಫಲಗಳೇನು ಎಂದು ಕೇಳಿದನು. ರಾಜನ ಈ ಮಾತಿಗೆ ಅಪ್ಸರೆಯರು, swarna gowri ವ್ರತವನ್ನು ಭಾದ್ರಪದ ಶುಕ್ಲ ತದಿಗೆ ದಿನದಂದು ಮಾಡಬೇಕು. 16 ವರ್ಷಗಳು ಕ್ರಮವಾಗಿ ಈ ವ್ರತವನ್ನು ಆಚರಿಸಿ ಆದಿಯಲ್ಲಾಗಲಿ ಮಧ್ಯದಲ್ಲಾಗಲಿ ಅಂತ್ಯದಲ್ಲಾಗಲಿ ಉದ್ಯಾಪನೆಯನ್ನು ಮಾಡಬೇಕು ಎಂದು ಹೇಳಿದರು. ಇವರ ಮಾತುಗಳಿಂದ ಪ್ರಭಾವಿತನಾದ ಚಂದ್ರಪ್ರಭ ರಾಜನು ಜೀತೇಂದ್ರಿಯನಾಗಿ ಅವರು ಹೇಳಿದ ಕಲ್ಪದಂತೆ ವ್ರತವನ್ನು ಆಚರಿಸಿ ದೋರಬಂಧವನ್ನು ಮಾಡಿಕೊಂಡು ಮನೆಗೆ ವಾಪಸ್ಸಾದನು. ತನ್ನ ಇಬ್ಬರು ಪತ್ನಿಯರಿಂದ ವ್ರತಾಚರಿಸಲು ಯತ್ನಿಸಿದನು. ಹಿರಿಯ ಪತ್ನಿಯು ಸಿಟ್ಟಿನಿಂದ ಗಂಡನು ಧರಿಸಿದ್ದ ದಾರವನ್ನು ಕಿತ್ತು ಅರಮನೆಯ ಹಿಂದೆ ಇದ್ದ ಒಂದು ಒಣಗಿಡದ ಮೇಲೆ ಎಸೆದಳು. ಗಂಡನು ಎಷ್ಟು ಹೇಳಿದರೂ ಕೇಳಲಿಲ್ಲ. ಈಕೆ ಎಸೆದ ವ್ರತದ ದಾರದ ಪ್ರಭಾವದಿಂದ ಒಣಗಿದ ಗಿಡವು ಹಚ್ಚ ಹಸಿರಿನಿಂದ ಸಮೃದ್ಧಿಯಾಗಿ ಚಿಗುರಿ ಹೂವಾಗಿ ಫಲವೃದ್ಧಿಯಾಯಿತು. ಇದನ್ನೆಲ್ಲ ನೋಡಿದ ಕಿರಿಯ ಹೆಂಡತಿ ಭಕ್ತಿಭಾವದಿಂದ ಆ ವ್ರತದ ದಾರವನ್ನು ತೆಗೆದುಕೊಂಡು ಹೋಗಿ ಪತಿಯ ಮಾತಿನಂತೆ ವ್ರತವನ್ನು ಆಚರಿಸಿ ಆತನ ಪ್ರೀತಿಗೆ ಪಾತ್ರಳಾಗಿ ತನ್ನ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಂಡಳು. ಹಿರಿಯ ಹೆಂಡತಿಯು ವ್ರತವನ್ನು ಆಚರಿಸದೆ, ವ್ರತಕ್ಕೆ ಗೌರವಿಸದೆ ಅನೇಕ ತೊಂದರೆಗೊಳಗಾಗಿ ರಾಜನಿಂದ ದೂರವಾಗಿ ಅರಣ್ಯಕ್ಕೆ ತೆರಳಿ ಕಾಡಿನಲ್ಲಿದ್ದ ಋಷಿಗಳ ಆಶ್ರಮವನ್ನು ಸೇರಿಕೊಂಡಳು. ಆಗ ಅಲ್ಲಿ, ನೀನು ಕಡುಪಾಪಿ, ನೀನು ಈ ಪಾವನವಾದ ಆಶ್ರಮದಲ್ಲಿರಲು ಯೋಗ್ಯಳಲ್ಲ ಎಂದು ಹೇಳಿ ಕಳುಹಿಸಿಬಿಟ್ಟರು. ತಿರಸ್ಕೃತಳಾದ ರಾಜನ ಹಿರಿಯ ಪತ್ನಿ ಮುಂದೆ ನಡೆದು ಫಣಿಪತಿಯನ್ನು ದರ್ಶಿಸಿದಳು. ಗೌರಿಯ ದರ್ಶನವಿಲ್ಲದ ಕಾರಣಕ್ಕಾಗಿ ಉಪವಾಸ ವ್ರತವನ್ನು ಕೈಗೊಂಡಳು. ಅಲ್ಲಿಯೂ ತನ್ನ ಉದ್ದೇಶ ಈಡೇರಲಿಲ್ಲ. ಆಗ ಆಕೆಗೆ ವರಲಕ್ಷ್ಮಿಯ ದರ್ಶನವಾಯಿತು.
ವರಲಕ್ಷ್ಮಿಯಿಂದಲೂ ತಿರಸ್ಕೃತಳಾಗಿ ಸ್ವರ್ಣಗೌರಿಯನ್ನು ನೆನೆಯುತ್ತಾ ಅತೀವ ದುಃಖದಿಂದ ಒಂದು ಜಾಗದಲ್ಲಿ ಕುಳಿತುಕೊಂಡಳು. ಆಕೆಯ ಅನನ್ಯ ಭಕ್ತಿಗೆ ಮೆಚ್ಚಿದ ಸ್ವರ್ಣಗೌರಿಯು ಆಕೆಯ ಮುಂದೆ ಪ್ರತ್ಯಕ್ಷಳಾದಳು. ಆಗ ರಾಜನ ಹೆಂಡತಿಯು ಅತೀವ ಸಂತೋಷದಿಂದ, ಶ್ರದ್ಧಾಭಕ್ತಿಯಿಂದ, ಧನ್ಯತಾ ಭಾವದಿಂದ ಸ್ವರ್ಣಗೌರಿಗೆ ಸಾಷ್ಟಾಂಗ ದಂಡ ಪ್ರಣಾಮಗಳನ್ನು ಮಾಡಿ ಸ್ತೋತ್ರವನ್ನು ಪಠಿಸಿದಳು. ಇದರಿಂದ ಹರ್ಷಿತಳಾದ ಸ್ವರ್ಣಗೌರಿಯು ಆಕೆಗೆ ಸೌಭಾಗ್ಯವನ್ನು, ಪುತ್ರ ಸಂತಾನ ಭಾಗ್ಯವನ್ನು ಕೊಟ್ಟು ಆಕೆಯ ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸಿ ಅಲ್ಲಿಂದ ಮಾಯವಾದಳು. ಈ ಮಂಗಳಕರವಾದ ಸ್ವರ್ಣಗೌರಿ ವ್ರತಾಚರಣೆಯಿಂದ ರಾಜನ ಹಿರಿಯ ಪತ್ನಿ ಸಕಲ ಸೌಭಾಗ್ಯಗಳಿಂದ ಪತಿಯೊಡನೆ ಅನೇಕ ಕಾಲ ಸುಖವಾಗಿದ್ದು ಪತಿ ಸಹಿತಳಾಗಿ ಶಿವಲೋಕವನ್ನು ಹೊಂದಿ ಸಾಯುಜ್ಯ ಮುಕ್ತಿಯನ್ನು ಪಡೆದಳು. ಹೀಗೆ ಯಾರು ಸ್ವರ್ಣಗೌರಿಯ ವ್ರತವನ್ನು ಶ್ರದ್ಧಾಭಕ್ತಿಯಿಂದ ತನುಮನ ಧನದಿಂದ ಆಚರಿಸುತ್ತಾರೋ ಅವರಿಗೆ ಸ್ವರ್ಣಗೌರಿ ದೇವಿಯ ಸಂಪೂರ್ಣ ಕೃಪೆಯಿಂದ ಸಕಲ ಇಷ್ಟಾರ್ಥಗಳು ಸಿದ್ಧಿಸುವವು ಎಂದು ಭಗವಾನ್ ಶಂಕರನು ಸುಬ್ರಹ್ಮಣ್ಯನಿಗೆ ಹೇಳಿದ್ದನ್ನು ಸೂತ ಮಹಾಮುನಿಯು ಶೌನಕಾದಿ ಮಹಾಮುನಿಗಳಿಗೆ ತಿಳಿಸಿದರು. ಯಾರು ಈ ವ್ರತಕಥೆಯನ್ನು ಸಂಪೂರ್ಣವಾಗಿ ಹೇಳುತ್ತಾರೋ ಮತ್ತು ಕೇಳುತ್ತಾರೋ ಅಂಥವರಿಗೆ ಸ್ವರ್ಣಗೌರಿಯ ಸಂಪೂರ್ಣ ಆಶೀರ್ವಾದ ಲಭಿಸುತ್ತದೆ, ಸಕಲ ಇಷ್ಟಾರ್ಥಗಳು ನೆರವೇರುತ್ತವೆ. ಹೀಗೆ ಸ್ಕಂದ ಪುರಾಣದಲ್ಲಿ ಹೇಳಿರುವ ಸ್ವರ್ಣಗೌರಿ ವ್ರತಕಥೆಯನ್ನು ಪೂರ್ತಿಯಾಗಿ ಶ್ರದ್ಧಾಭಕ್ತಿಯಿಂದ ಕೇಳಿದರೆ ಸಾಕು, ವ್ರತವನ್ನು ಆಚರಿಸಿದಷ್ಟೇ ಶುಭ ಫಲಗಳು ದೊರೆಯುತ್ತವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.